ಈ ತರ ಘಟನೆಗಳು ಒಬ್ಬ
ಗುರು ಕೆಳಗಿಳಿಸ್ಕೊ, ಕೈ ಹಿಡಿಯಕ್ ಬರ್ದಂಗೆ ನೀನ್ ಪ್ರತಿ ಸಲ ನನ್ನ ಸುತ್ತ
ಇಡೀ ರಾಜ್ಯ ದಕ್ಷಿಣ ಭಾರತದಲ್ಲಿ ಅತ್ಯಂತ ಜನಪ್ರಿಯ
ನೋಡಿ ಸರ್.
ಒಬ್ಬ ನಟನಾಗಿ, ಆಮೇಲೆ ಈ ರೀತಿ ವರ್ತನೆ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನನಗೆ ಆಶ್ಚರ್ಯ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಅವರು ಅವರ ಅನುಯಾಯಿಗಳನ್ನು ಕಳಿಸಿ, ಅವ್ರು ಏನಾಗಿದ್ರೆ ಕಾನೂನು ಪ್ರಕಾರ ಅವರ ಕ್ರಮವನ್ನು ಜರುಗಿಸುವಂತ ಒಂದು ಇಲಾಖೆಗೆ, ಪೊಲೀಸ್ ರಕ್ಷಣಾ ಇಲಾಖೆಗೆ ತಿಳಿಸಿ ಮಾಡ್ಬೋದಾಗಿತ್ತು.
ಹೋಗದೆ ಬಂತೋಗದೆ ಬಂತೋಗದೆ.
ಆದ್ರೆ ಇವರು ಆ ರೀತಿ ಒಂದು ಯಾವುದೋ ಉತ್ತರ ಭಾರತದಲ್ಲಿ ನಡೀತಕ್ಕಂಥ ಕೃತ್ಯವನ್ನು ಇಲ್ಲಿ ಮಾಡಿರ್ತಕ್ಕಂಥ ನಮ್ಮ ಕರ್ನಾಟಕದಲ್ಲಿ ನನಗೆ ಆಶ್ಚರ್ಯ ಆಗುತ್ತೆ. ಆಮೇಲೆ ಅಂತ ಜನಪ್ರಿಯವಾಗಿ ಇವತ್ತು ಕರ್ನಾಟಕದಲ್ಲಿ ಹೆಸರು ಪಡೆದಂಥ ಒಬ್ಬ ನಟ ಈ ರೀತಿ ಮಾಡ್ತಕ್ಕಂಥದ್ದು, ಅವ್ರನ್ನ ಇನ್ನೇ ಅವ್ರ ಜೊತೆಯಲ್ಲಿ ಚಿಕ್ಕ ಪುಟ್ಟವ್ರು ಇರ್ಬೋದು, ಆದ್ರೂ ಕೂಡ ಅವರು ಇಂಥ ಪ್ರಚೋದನೆ ಕೊಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ದುರಂತ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಪಾಪ ಅಮ್ಮನ್ನ ಯಾರು ಅವರ ನಮ್ಮ ಪತ್ನಿ ಒಂದು ವರ್ಷನೂ ಆಗಿಲ್ಲ ಇನ್ನು ಮದುವೆ ಆಗಿ, ಆಮೇಲೆ ಗರ್ಭಿಣಿ ಅಂದ್ರೆ ನಿಜವಾಗ್ಲೂ ಬಹಳ ನೋವಿನ ಸಂಗತಿ. ಅದು ಅವ್ರ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ನನ್ನ ಅಭಿಪ್ರಾಯ. ಈ ತರ ಘಟನೆಗಳು ಒಬ್ಬ
ಗುರು ಕೆಳಗಿಳಿಸ್ಕೊ, ಕೈ ಹಿಡಿಯಕ್ ಬರ್ದಂಗೆ ನೀನ್ ಪ್ರತಿ ಸಲ ನನ್ನ ಸುತ್ತ.
ಇಡೀ ರಾಜ್ಯ ದಕ್ಷಿಣ ಭಾರತದಲ್ಲಿ ಅತ್ಯಂತ ಜನಪ್ರಿಯ
ನೋಡಿ ಸರ್.
ಒಬ್ಬ ನಟನಾಗಿ, ಆಮೇಲೆ ಈ ರೀತಿ ವರ್ತನೆ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನನಗೆ ಆಶ್ಚರ್ಯ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಅವರು ಅವರ ಅನುಯಾಯಿಗಳನ್ನು ಕಳಿಸಿ, ಅವ್ರು ಏನಾಗಿದ್ರೆ ಕಾನೂನು ಪ್ರಕಾರ ಅವರ ಕ್ರಮವನ್ನು ಜರುಗಿಸುವಂತ ಒಂದು ಇಲಾಖೆಗೆ, ಪೊಲೀಸ್ ರಕ್ಷಣಾ ಇಲಾಖೆಗೆ ತಿಳಿಸಿ ಮಾಡ್ಬೋದಾಗಿತ್ತು.
ಹೋಗದೆ ಬಂತೋಗದೆ ಬಂತೋಗದೆ.
ಆದ್ರೆ ಇವರು ಆ ರೀತಿ ಒಂದು ಯಾವುದೋ ಉತ್ತರ ಭಾರತದಲ್ಲಿ ನಡೀತಕ್ಕಂಥ ಕೃತ್ಯವನ್ನು ಇಲ್ಲಿ ಮಾಡಿರ್ತಕ್ಕಂಥ ನಮ್ಮ ಕರ್ನಾಟಕದಲ್ಲಿ ನನಗೆ ಆಶ್ಚರ್ಯ ಆಗುತ್ತೆ. ಆಮೇಲೆ ಅಂತ ಜನಪ್ರಿಯವಾಗಿ ಇವತ್ತು ಕರ್ನಾಟಕದಲ್ಲಿ ಹೆಸರು ಪಡೆದಂಥ ಒಬ್ಬ ನಟ ಈ ರೀತಿ ಮಾಡ್ತಕ್ಕಂಥದ್ದು, ಅವ್ರನ್ನ ಇನ್ನೇ ಅವ್ರ ಜೊತೆಯಲ್ಲಿ ಚಿಕ್ಕ ಪುಟ್ಟವ್ರು ಇರ್ಬೋದು, ಆದ್ರೂ ಕೂಡ ಅವರು ಇಂಥ ಪ್ರಚೋದನೆ ಕೊಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ದುರಂತ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಪಾಪ ಅಮ್ಮನ್ನ ಯಾರು ಅವರ ನಮ್ಮ ಪತ್ನಿ ಒಂದು ವರ್ಷನೂ ಆಗಿಲ್ಲ ಇನ್ನು ಮದುವೆ ಆಗಿ, ಆಮೇಲೆ ಗರ್ಭಿಣಿ ಅಂದ್ರೆ ನಿಜವಾಗ್ಲೂ ಬಹಳ ನೋವಿನ ಸಂಗತಿ. ಅದು ಅವ್ರ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ನನ್ನ ಅಭಿಪ್ರಾಯ.